ಓಂಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಇಂದಿನ ಸಾಯಿ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ಆಶೀರ್ವಾದ ತಂದುಕೊಡಲಿ. ಶಿರಡಿ ಊರಿನ ಒಂದು ಚಿಕ್ಕ ಬಡ ಕುಟುಂಬದಲ್ಲಿ ರಾಮಣ್ಣ ಎಂಬ ವೃದ್ಧನಿದ್ದ. ಅವನ ಜೀವನದ ಎಲ್ಲವೂ ಕಷ್ಟಗಳಿಂದ ತುಂಬಿತ್ತು. ದಿನವಿಡೀ ಶ್ರಮಿಸಿದರೂ ಹೊಟ್ಟೆ ತುಂಬ ಅನ್ನ ಸಿಗುತ್ತಿರಲಿಲ್ಲ. ಆದರೆ ಅವನ ಮನಸ್ಸಿನಲ್ಲಿ ಒಂದು ನಂಬಿಕೆ ಮಾತ್ರ ಜೀವಂತವಾಗಿತ್ತು: ಸಾಯಿಬಾಬಾ ನನ್ನ ಜೊತೆಯಲ್ಲಿದ್ದಾರೆ. ಪ್ರತಿ ಬೆಳಗ್ಗೆ ಅವನು ಬಾಬಾ ಅವರ ದೇವಸ್ಥಾನಕ್ಕೆ ಹೋಗಿ ಹೂವು ಒಂದು ಕೊಡುತ್ತಿದ್ದ. ಅವನಿಗೆ ಹಣ ಇರಲಿಲ್ಲ, ಬಟ್ಟೆ ಸರಿಯಾಗಿ ಇರಲಿಲ್ಲ, ಆದರೂ ಭಕ್ತಿ ತುಂಬಿತ್ತು. ಜನರು ಅವನನ್ನು ನೋಡಿ ನಕ್ಕರು, ಈ ಬಾಬಾ ನಿನಗೆ ಏನು ಕೊಡುತ್ತಾರೆ ಎಂದರು. ಆದರೆ ರಾಮಣ್ಣ ಹಸಿವು ಮರೆಯುತ್ತಾ ಹೇಳುತ್ತಿದ್ದ, ಬಾಬಾ ಕೊಡೋದು ಅನ್ನವಲ್ಲ, ಶಾಂತಿ. ದಿನಗಳು ಕಳೆದವು. ಅವನ ಮಗಳು ಲಕ್ಷ್ಮಿ ತೀವ್ರವಾಗಿ ಅಸ್ವಸ್ಥಳಾದಳು. ವೈದ್ಯರು ಹೇಳಿದರು, ಜೀವ ಉಳಿಯೋದಿಲ್ಲ. ಆ ಕ್ಷಣದಲ್ಲಿ ರಾಮಣ್ಣ ದೇವರ ಮುಂದೆ ಕುಳಿತು ಕಣ್ಣೀರಿಂದ ಪ್ರಾರ್ಥಿಸಿದ, ಬಾಬಾ, ನನ್ನ ಮಗಳ ಪ್ರಾಣ ತೆಗೆಯಬೇಡಿ. ನಾನು ಬಡವ, ಆದರೆ ನಿನ್ನಲ್ಲಿ ನಂಬಿಕೆ ಇದೆ. ನೀನು ಇದ್ದೀಯ ಅಂದ್ರೆ ಅಸಾಧ್ಯ ಅಂತದೇ ಇಲ್ಲ. ಆ ರಾತ್ರಿ ರಾಮಣ್ಣಗೆ ಕನಸಿನಲ್ಲಿ ಸಾಯಿಬಾಬಾ ಬಂದು ಹೇಳಿದರು, ನಂಬಿಕೆಯು ದೇವರನ್ನು ಕಾಣುವ ದಾರಿ. ನಿನ್ನ ಭಯವನ್ನು ಬಿಟ್ಟು ನನ್ನ ಹೆಸರನ್ನು ಜಪಿಸು. ಬೆಳಗ್ಗೆ ಏಳುತ್ತಿದ್ದಂತೆಯೇ ರಾಮಣ್ಣ ಓಂ ಸಾಯಿರಾಮ್ ಅಂತ ಪ್ರಾರಂಭಿಸಿದ. ಅವನ ಮಗಳು ಲಕ್ಷ್ಮಿ ಅಲ್ಪಕಾಲದಲ್ಲೇ ಚೇತರಿಸಿಕೊಂಡಳು. ವೈದ್ಯರು ಅಚ್ಚರಿಪಟ್ಟರು, ಇದು ದೇವರ ಅದ್ಭುತ ಎಂದರು. ಆ ದಿನದಿಂದ ರಾಮಣ್ಣ ಜೀವನವನ್ನೇ ಬದಲಾಗಿಸಿತು ಬದಲಾಗಿದೆ. ಅವನ ಮನಸ್ಸು ಹೇಳಿತು, ಬಾಬಾ ನಮ್ಮ ಜೊತೆ ಇದ್ದರೆ ಕತ್ತಲೆಯಲ್ಲೂ ಬೆಳಕು ಸಿಗುತ್ತದೆ. ಬಾಬಾ ಬೋಧಿಸಿದ ನಿಜವಾದ ಅರ್ಥವೇನೆಂದು ನೋಡೋಣ. ಜನರು ದೇವರನ್ನು ಪ್ರಾರ್ಥನೆ ಮಾಡುವಾಗ ಬಯಕೆಯುಳ್ಳ ಹೃದಯದಿಂದ ಬೇಡುತ್ತಾರೆ. ಆದರೆ ಬಾಬಾ ಹೇಳಿದರು, ನಿನ್ನ ಪ್ರಾರ್ಥನೆ ಬಯಕೆಗಾಗಿ ಇರಬಾರದು, ನಂಬಿಕೆಗಾಗಿ ಇರಬೇಕು. ಒಬ್ಬಳಾದ ಮಹಿಳೆ ಬಾಬಾ ಅವರ ಬಳಿಗೆ ಬಂದು ಅಳುತ್ತಾ, ನನ್ನ ಪತಿ ಕೆಲಸ ಇಲ್ಲ, ಮಕ್ಕಳಿಗೆ ಆಹಾರ ಇಲ್ಲ ಬಾಬಾ ಅಂತ ಹೇಳಿದಳು. ಬಾಬಾ ನಕ್ಕು ಹೇಳಿದರು, ನೀನು ನನಗೆ ನೋವು ಹೇಳುತ್ತಿದ್ದೀಯಾ ಅಥವಾ ನಿನ್ನ ನಂಬಿಕೆಯನ್ನು ಪರೀಕ್ಷಿಸುತ್ತಿದ್ದೀಯಾ? ಅವಳು ಮೌನವಾಗಿ ಬಾಬಾ ಅವರ ಪಾದಗಳನ್ನು ಸ್ಪರ್ಶಿಸಿದಳು.
ಆ ದಿನ ಸಂಜೆ ಯಾರೋ ಅನ ಅನ್ಯ ವ್ಯಕ್ತಿ ಆಕೆಯ ಮನೆಗೆ ಬಂದು ಹೇಳಿದರು, ನಿಮ್ಮ ಪತಿಗೆ ಕೆಲಸ ಸಿಕ್ಕಿದೆ. ಅವಳು ಅರ್ಥ ಮಾಡಿಕೊಂಡಳು, ನಂಬಿಕೆ ಬಿಟ್ಟಿಲ್ಲ, ಬಾಬಾ ಅದ್ಭುತ ಮಾಡುತ್ತಾರೆ. ನಂಬಿಕೆ ಅಂದರೆ ಕಷ್ಟದಲ್ಲೂ ಹೃದಯ ಕದಿಯದಿರುವ ಶಕ್ತಿ. ಬಾಬಾ ಬೋಧನೆ ಪ್ರಕಾರ ದೇವರು ನಮಗೆ ನೋವು ಕೊಡುವುದಿಲ್ಲ, ಅವರು ಪರೀಕ್ಷಿಸುತ್ತಾರೆ. ನಾವು ತಾಳ್ಮೆಯಿಂದ ಇದ್ದರೆ ಸಮಯ ಬದಲಾಗುತ್ತದೆ. ಒಮ್ಮೆ ಬಾಬಾ ಹೇಳಿದರು, ನೀನು ನನ್ನನ್ನು ಕರೆಯುವ ಮೊದಲು ನಿನ್ನ ಕಣ್ಣೀರನ್ನು ನಾನು ನೋಡುತ್ತೇನೆ. ಅದು ನಿಜ. ನಾವು ಕಣ್ಣೀರಿಟ್ಟಾಗ ಬಾಬಾ ನಮ್ಮ ಪಕ್ಕದಲ್ಲೇ ಇರುತ್ತಾರೆ. ಅವರು ನಿಶ್ಶಬ್ದವಾಗಿ ನಮ್ಮ ನೋವನ್ನು ತೆಗೆದುಕೊಳ್ಳುತ್ತಾರೆ. ಕಷ್ಟದ ದಿನಗಳು ಶತ್ರುಗಳಲ್ಲ. ಕಷ್ಟ ಬಂದಾಗ ನಾವು ಅಳುತ್ತೇವೆ, ಬೇಸರ ಪಡುತ್ತೇವೆ. ಆದರೆ ಬಾಬಾ ಹೇಳುತ್ತಾರೆ, ಕಷ್ಟ ಬಂದರೆ ಅದು ನನ್ನ ಆಶೀರ್ವಾದದ ರೂಪ. ಅದು ನಿನ್ನ ಶಕ್ತಿ ಹೆಚ್ಚಿಸಲು ಬಂದ ಪಾಠ. ಒಮ್ಮೆ ಶಿರಡಿಯಲ್ಲಿದ್ದ ಒಂದು ಹುಡುಗ ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಂಡು ಬಾಬಾ ಅವರ ಬಳಿ ಬಂದು ಹೇಳಿದರು, ನನ್ನ ಬದುಕು ವ್ಯರ್ಥವಾಗಿದೆ. ಬಾಬಾ ಹೇಳಿದರು, ಸೂರ್ಯ ಅಸ್ತಮಿಸಿದರೂ ಬೆಳಕು ಹೋಗುವುದಿಲ್ಲ, ಅದು ಬೇರೆ ಕಡೆ ಬೆಳಗುತ್ತದೆ. ಹುಡುಗ ಹೃದಯದಿಂದ ನಂಬಿಕೆ ಇಟ್ಟು ಪ್ರಯತ್ನ ಮಾಡಿದ. ಕೆಲ ತಿಂಗಳಲ್ಲಿ ಅವನಿಗೆ ಹೊಸ ಅವಕಾಶ ಸಿಕ್ಕಿತು. ಅವನ ಜೀವನವನ್ನೇ ಬದಲಿಸಿಕೊಂಡ. ಸಾಯಿಬಾಬಾರವರ ಒಂದು ಮಾತು ಧೈರ್ಯ, ಭಕ್ತಿ. ಬಾಬಾ ಸದಾ ಎರಡು ಮಾತು ಹೇಳುತ್ತಿದ್ದರು, ಶ್ರದ್ಧಾ ಮತ್ತು ಸಬೂರಿ. ಅರ್ಥ ಅರ್ಥವೇನೆಂದರೆ ನಂಬಿಕೆ ಮತ್ತು ತಾಳ್ಮೆ. ನಂಬಿಕೆ ಇದ್ದರೆ ಮಾರ್ಗ ಸಿಗುತ್ತದೆ, ತಾಳ್ಮೆ ಇದ್ದರೆ ಅದ್ಭುತಗಳು ನಡೆಯುತ್ತವೆ. ನಮ್ಮ ಹೃದಯ ಬಾಬಾ ಅವರ ಪಾದಗಳಲ್ಲಿ ಇಡಬೇಕು. ಬಾಹ್ಯ ಜಗತ್ತು ಬದಲಾಗಬಹುದು, ಆದರೆ ಸಾಯಿ ಸದಾ ಸ್ಥಿರ. ನಮ್ಮೊಳಗಿನ ದಯೆಯಾದರೂ, ಪ್ರೀತಿಯಾದರೂ, ಕ್ಷಮೆಯಾದರೂ ಅದು ಬಾಬಾ ಅವರ ರೂಪವೇ. ಬಾಬಾ ದ್ವೇಷ ದೇವರಷ್ಟೇ ಅಲ್ಲ, ಅದು ಮನಸ್ಸಿನ ಶಾಂತಿ. ನಾವು ಇತರರಿಗೆ ಸಹಾಯ ಮಾಡಿದಾಗ ಬಾಬಾ ನಮ್ಮ ಮುಖದಿಂದ ನಗುತ್ತಾರೆ. ಯಾರಿಗಾದರೂ ಆಹಾರ ಕೊಟ್ಟಾಗ ಅವರ ಆಶೀರ್ವಾದದಲ್ಲಿ ಬಾಬಾ ಇರುತ್ತಾರೆ. ಅವರ ಪ್ರೀತಿಯು ಅಳತೆಯಿಲ್ಲದ ಸಮುದ್ರ ಸಮುದ್ರದಂತಿದೆ. ಒಮ್ಮೆ ಒಬ್ಬ ಶ್ರೀಮಂತ ವ್ಯಕ್ತಿ ಬಾಬಾ ಅವರ ಬಳಿ ಬಂದು ಕೇಳಿದ, ನಾನು ನಿನಗೆ ಏನು ಕೊಟ್ಟರೆ ನೀನು ಖುಷಿಯಾಗಿ ಖುಷಿಯಾಗುತ್ತೀಯ? ಬಾಬಾ ಬಾಬಾ ಉತ್ತರಿಸಿದರು, ನಿನ್ನ ಅಹಂಕಾರವನ್ನು ಕೊಡು. ನಾವು ಬಾಬಾವರ ಮುಂದೆ ಸರಳ ಹೃದಯದಿಂದ ಬಿದ್ದಾಗ ನಮ್ಮ ಅಹಂಕಾರ ನಶಿಸುತ್ತದೆ. ಆ ಕ್ಷಣದಲ್ಲಿ ಬಾಬಾ ನಿಜವಾದ ಆಶೀರ್ವಾದ ನೀಡುತ್ತಾರೆ. ನೀವು ಎಷ್ಟೇ ಕಷ್ಟ ಸಂಕಷ್ಟದಲ್ಲಿದ್ದರೂ ಈ ಮಾತನ್ನು ನೆನಪಿಟ್ಟುಕೊಳ್ಳಿ: ಬಾಬಾ ಹತ್ತಿರದಲ್ಲಿಲ್ಲ, ನಮ್ಮೊಳಗೆ ಇದ್ದಾರೆ. ನಂಬಿಕೆ ಇಟ್ಟು ಸಾಯಿ ನಾಮ ಜಪಿಸಿ. ಯಾವ ಯಾವ ಕೆಲಸವನ್ನೇ ಮಾಡಿದರೂ ಸತ್ಯದಿಂದ ಮಾಡಿ. ಹಾಗಾದರೆ ಹಾಗಾದರೆ ಪ್ರಪಂಚವೇ ನಿಮ್ಮ ಪರ ಕೆಲಸ ಮಾಡುತ್ತದೆ. ನಾನು ಯಾವಾಗಲೂ ನನ್ನ ಭಕ್ತರ ಜೊತೆಯಲ್ಲಿದ್ದೇನೆ. ಅವರು ನನ್ನನ್ನು ಮರೆತರೂ ನಾನು ಅವರನ್ನು ಬಿಡುವುದಿಲ್ಲ. ಕಣ್ಣೀರು ಸುರಿಸುವ ದಿನಗಳು ಆಶೀರ್ವಾದವೇ ಅವು. ಬಾಬಾರವರ ಕರುಣೆಯ ನದಿ ಹರಿವಿನ ಗುರುತು. ನಂಬಿಕೆ ಬಿಟ್ಟರೆ ಬಾಬಾ ಅದ್ಭುತ ಮಾಡುತ್ತಾರೆ. ಆದರೆ ನಂಬಿಕೆ ಇರೋರು ಅದ್ಭುತಕ್ಕಿಂತಲೂ ದೊಡ್ಡವರಾಗುತ್ತಾರೆ. ಜೀವನದ ಪ್ರತಿಯೊಂದು ಕ್ಷಣದಲ್ಲೂ ಓಂ ಸಾಯಿರಾಮ್ ಎಂಬ ಎನ್ನುವ ಶಬ್ದ ಇರಲಿ. ಅದು ನಮ್ಮ ಹೃದಯದ ರಕ್ಷಣೆ, ನಮ್ಮ ಆತ್ಮದ ಶಾಂತಿ. ಓಂ ಸಾಯಿರಾಮ್. ಈ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ, ಆಶೀರ್ವಾದ ಮತ್ತು ನಂಬಿಕೆ ತುಂಬಲೆಂದು ನಾನು ಹಾರೈಸುತ್ತೇನೆ. ಸಾಯಿಬಾಬಾ ಸದಾ ನಿಮ್ಮೊಂದಿಗಿದ್ದಾರೆ. ನಿಮ್ಮ ಪ್ರಾರ್ಥನೆಗಳಲ್ಲಿಯೇ ಸಾಯಿ ಕೃಪೆ ಸದಾ ಹರಿಯಲಿ. ಓಂ ಸಾಯಿರಾಮ್. ನಮ್ಮ Sai sanviya bakthi loka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸಾಯಿರಾಮ್.